ನಾವು ಹೋಗ್ತಾ ಇರೋ ಕಾರ್ಗೆ ಅವರೇ ಬಂದು.
ಸರ್, ನಿಮ್ಮೂರು?
ನಮ್ಮೂರು ಉದ್ದೂರು ಸರ್, ಹೊಳೆ ನರಸೀಪುರ, ಹೊಳೆ ನರಸೀಪುರ ತಾಲೂಕು.
ಹಾಂ. ಎಲ್ಲಿಗೆ ಹೋಗ್ತಾ ಇರಿ ಸರ್ ತುಮಕೂರಲ್ಲಿ?
ತುಮಕೂರಿಂದ ನಾನು ನಮ್ಮೂರಿಗೆ ಹೋಗ್ತಾ ಇದ್ದೆ. ತುಮಕೂರಿಂದ ಕುಣಿಗಲ್ಗೆ ಬಂದು ಕುಣಿಗಲಿಂದ ಹೊಳೆ ನರಸೀಪುರಕ್ಕೆ ಹೋಗ್ತೀವಿ.
ಕಾಮಿಡಿ ಕಿಲಾಡಿಗಳು ಹಾಗೂ ಬಿಗ್ ಬಾಸ್ ಖ್ಯಾತಿಯ Tukali Santhosh ಮತ್ತು ಪತ್ನಿ ಮಾನಸ ತಮ್ಮ ಹೊಸ ಕಾರ್ನಲ್ಲಿ ತುಮಕೂರು ಕಡೆಯಿಂದ ಕುಣಿಗಲ್ ಮಾರ್ಗವಾಗಿ ಹೊಳೆ ನರಸೀಪುರಕ್ಕೆ ಪ್ರಯಾಣ ಮಾಡುವಾಗ ಕಾರು ಅಪಘಾತವಾಗಿದೆ. ಕುಣಿಗಲ್ನಿಂದ ಕುರುಡಿಹಳ್ಳಿಗೆ ಆಟೋವೊಂದು ತೆರಳ್ತಾ ಇತ್ತು. Tukali Santhosh ಕಾರಿನ ಬಲಭಾಗಕ್ಕೆ ಆಟೋ ಡಿಕ್ಕಿ ಹೊಡೆದು ಬಹುತೇಕ ನುಜ್ಜುಗುಜ್ಜಾಗಿತ್ತು. ಗಾಯಗೊಂಡ ಆಟೋ ಚಾಲಕನನ್ನ ತಕ್ಷಣವೇ ಕುಣಿಗಲ್ ಸರ್ಕಾರಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಮಾರ್ಚ್ ಹದಿಮೂರರ ರಾತ್ರಿ ಈ ಘಟನೆ ನಡೆದಿದ್ದು, ಮಾರ್ಚ್ ಹದಿನಾಲ್ಕರಂದು ಆಟೋ ಚಾಲಕ ಮೃತಪಟ್ಟಿದ್ದಾರೆ. ಮೃತಪಟ್ಟಿರೋ ಆಟೋ ಚಾಲಕನನ್ನ ಜಗದೀಶ್ ಅಂತ ಗುರುತಿಸಲಾಗಿದ್ದು, ವಯಸ್ಸು ನಲವತ್ತು ವರ್ಷ. ಜಗದೀಶ್ ಅವರ ಅಗಲುವಿಕೆ ಕುಟುಂಬಸ್ಥರಿಗೆ ತೀವ್ರ ನೋವುಂಟು ಮಾಡಿದೆ. ಬೆಂಗಳೂರು ಅಲ್ಲಿ ಇಲ್ಲಿ ಅಂತ ಸುತ್ತಾಡಬೇಕು ಅಂತ ಹೇಳಿ ಹೊಸ ಕಾರನ್ನ Tukali Santhosh ಖರೀದಿ ಮಾಡಿದ್ರು. ತುಕಾಲಿ ಕಾರು ಖರೀದಿ ಮಾಡಿದ್ದ ವಿಚಾರವೇ ದೊಡ್ಡ ಸುದ್ದಿಯಾಗಿತ್ತು. ಬಿಗ್ ಬಾಸ್ನಿಂದ ಜಾಸ್ತಿ ಹಣ ಬಂದಿರಬೇಕು, ಅದಕ್ಕೆ ಹೊಸ ಕಾರು, ಅಲ್ಲಿ ಇಲ್ಲಿ ದುಡ್ಡು ಜಾಸ್ತಿ ತೆಗೆದುಕೊಳ್ತಾ ಇರಬೇಕು ಅಂತೆಲ್ಲ ಟೀಕೆಗಳು ವ್ಯಕ್ತವಾಗಿತ್ತು.